Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗಣೇಶನ ಹಬ್ಬ ಅಲ್ವಾ, ಹಂಗಾಗಿ ಸಿಹಿ ಕಡುಬು ಆಲೆ ಮಾಡಿಬಿಟ್ಟೈತೆ ನಮ್ಮಮ್ಮ. ಮತ್ತು ಖಾರದ ಕಡುಬು ಮಾಡೋಣ ಅಂತ ರೆಡಿ ಮಾಡ್ತಿದ್ದೀವಿ. ಬನ್ನಿ ನಿಮಗೂ ತೋರಿಸ್ತೀವಿ. ನೋಡಿ, ಈ ಥರ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ತೊಗೊಂಡೈತೆ ನಮ್ಮಮ್ಮ. ಮೊದಲು ಬಿಸಿನೀರು ಕಾಯಿಸ್ಕೊಂಬಿಟ್ಟು ಬಿಸಿನೀರಿಂದನ ಹಿಟ್ಟನ್ನ ಕಲಿಸ್ಬೇಕು. ತಣ್ಣೀರಿಂದ ಯಾವುದೇ ಕಾರಣಕ್ಕೂ ಕಲ್ಸೋಕೆ ಹೋಗಬೇಡಿ. ಈ ಥರ ಬಿಸಿನೀರು ಹಾಕೊಂಡು ಹಾಕ್ಕೊಂಡು ಕಲಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿದಿಬೇಕು ಅದನ್ನು ಹಿಟ್ಟೆಲ್ಲನ. ಏನಕ್ಕೆ ಈ ಥರ ಮಿದಿಬೇಕು ಅಂದರೆ ಸೈಡಲ್ಲೆಲ್ಲ ಒಡ್ಕೊಳ್ಳುತ್ತೆ ಅಲ್ವಾ, ಸೈಡು ಒಡ್ಕೊಳ್ಬಾರ್ದು ಅಂದರೆ ಆ ಥರ ನಾವು ಚೆನ್ನಾಗಿ ಮಿದಿಬೇಕು. ಮತ್ತು ಇಲ್ಲಿ ಕಡಲೆಬೇಳೆನ ಒನ್ ಅವರ್ ಮುಂಚೆನೇ ನೆನೆಸಿಟ್ಕೊಂಡು ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ತೀರಾ ನುಣ್ಣಗೆಲ್ಲ ರುಬ್ಕೊಳ್ಳೋಕೆ ಹೋಗಬಾರ್ದು. ತರ್ತರಿಯಾಗಿ ರುಬ್ಕೊಂಡ್ರೆ ಅದು ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ ಅಲ್ವಾ, ಅದು ಹಂಗಾಗಿ ಚೆನ್ನಾಗಿರುತ್ತೆ ಅಂತ ತರ್ತರಿಯಾಗಿ ರುಬ್ಕೋಬೇಕು. ಮತ್ತು ಇಲ್ಲಿ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿನ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ಕಡಲೆಬೇಳೆ, ಈರುಳ್ಳಿ, ಕಾಯಿ ಮತ್ತು ಉಪ್ಪು ಇಷ್ಟು ಬೇಕಾಗುತ್ತೆ. ಮತ್ತು ಇಲ್ಲಿ ಸ್ಟೌನ ಹಚ್ಕೊಂಡು ನೀರನ್ನ ಬಿಸಿ ಮಾಡೋಕ್ಕೆ ಅಂತ ಇಟ್ಕೊಳ್ಳೋಣ. ಒಂದು ತಟ್ಟೆನ ಇಟ್ಕೊಳ್ಳೋಣ. ನೀರು ಚೆನ್ನಾಗಿ ಹಬೆ ಬರೋವರೆಗೂ ಬಿಸಿಯಾಗಲಿ. ಮತ್ತು ಇಲ್ಲಿ ನಮ್ಮಮ್ಮ ರೆಡಿ ಮಾಡ್ಕೊತೈತೆ ಸಬ್ಸಿಗೆ ಸೊಪ್ಪು ಮತ್ತು ತೆಂಗಿನ ತುರಿ, ಈರುಳ್ಳಿ. ಆಮೇಲೆ ನಮ್ಮಮ್ಮ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋದು ಮರ್ತುಬಿಟ್ಟೈತೆ. ನಾನು ಹೇಳ್ತಾ ಇದ್ದೆ ಕೊತ್ತಂಬರಿ ಸೊಪ್ಪು ಹಾಕಿಲ್ಲಲ್ಲಮ್ಮ ಅಂತ. ಮತ್ತು ಮೆಣಸಿನ್ಕಾಯಿನ ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕು ಅದೆಲ್ಲ, ಹಾಗಾಗಿ ನೋಡ್ಕೊಂಡು ಹಾಕೊಳ್ಳಿ. ಮತ್ತೆ ಸ್ವಲ್ಪ ಎತ್ತಿ ಮಡಗೈತೆ, ಏನಕ್ಕೆ ಅಂದರೆ ವಡೆ ಮಾಡಿರಿ ಸ್ವಲ್ಪ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಎತ್ತಿ ಮಡಗೈತೆ. ನೋಡಿ, ಈ ಥರ ಕೈಲಿ ಮಾಡ್ತಾಯಿದ್ದಾರೆ ನಮ್ಮಮ್ಮ. ಆ ಥರ ಎಲ್ಲ ಆ ಥರ ಕೈಲಿ ಮಾಡ್ಕೊತಾರೆ. ಕೆಲವರು ಕರ್ಜಿಕಾಯ್ದು ಅಥವಾ ಕಡುಬು ಮಾಡೋದು ಬೇರೆ ಬರುತ್ತೆ ಅಲ್ವಾ, ಅದರಿಂದನೂ ರೆಡಿ ಮಾಡ್ಕೊಬೋದು. ನಮ್ಮಮ್ಮ ಈ ಥರ ಕೈಲೇ ಮಾಡ್ಕೋತಾರೆ. ಅಂದರೆ ಟೈಮ್ ಇರೋರು ಈ ಥರ ಕೈಲೇ ಮಾಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೋದು. ನೋಡಿ, ಈ ಥರ ರೆಡಿ ಮಾಡಿ ನಮ್ಮಮ್ಮ ಎಲ್ಲ ಇಡ್ತೈತೆ. ನಮ್ಮಮ್ಮ ಚೆನ್ನಾಗಿ ಮಾಡುತ್ತೆ ಕಡುಬು ಎಲ್ಲ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ, ಟೇಸ್ಟು ಚೆನ್ನಾಗಿರುತ್ತೆ.
ಮಜ್ಜಿಗೆ ಮಿಕ್ಸಿ ಹಾಕಿದ್ದೇನೆ. ಮಿಕ್ಸಿ ಜಾರಿಗೆ.
ಯಾಕೆ ಅಂದರೆ ಮಾಡೋದು ಅಮ್ಮ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಬರುತ್ತೆ. ನಮ್ಮ ಅಕ್ಕನೂ ಕೂತಿದ್ಲು ಮಾಡೋಕ್ಕೆ ಅಂತ. ನೋಡಿ, ಆ ಥರ ಅರ್ಗೆಲ್ಲ ಸೈಡೆಲ್ಲ ಒಡ್ಕೊಂಡಿಲ್ಲ, ಅದು ಹಿಟ್ಟನ್ನು ಅಷ್ಟು ನೀಟಾಗಿ ಚೆನ್ನಾಗಿ ಮಿತ್ಕೊಂಡ್ರೆ ಆ ಥರ ಅರ್ಗೆಲ್ಲ ಒಡ್ಕೊಳ್ಳಲ್ಲ.
ಅದಕ್ಕೆ ಒಂಚೂರು ಹಾಕೋದ್ರೆ ಸೈಡಲ್ಲಿ ಹೊಡ್ಕೊಳ್ಳೋಣ ಅಂತ. ಅದು ಫಸ್ಟ್ಗೆ ಮಾಡಕ್ಕೆ ಅನ್ಸುತ್ತೆ. ಆಮೇಲೆ ಸೈಡ್ ಓಪನ್ ಬಿಟ್ಟರೆ ತೋರ್ಸೋಣ.
ಈ ಥರ ಏನಕ್ಕೆ ಓಪನ್ನು ಅಂತಂದರೆ ಹೂರ್ಣ ಇಟ್ಟಿರ್ತೀವಿ ಅಲ್ವಾ, ಅದು ಚೆನ್ನಾಗಿ ಬೇಯೋದಕ್ಕೋಸ್ಕರ ಆ ಥರ ಓಪನ್ ಬಿಡೋದು. ಮತ್ತು ಇಲ್ಲಿ ನೋಡಿ, ನೀರು ಎಷ್ಟು ಹಬೆ ಬಂದೈತೆ. ಆ ಥರ ಒಂದು ಕವರ್ ಹಾಕಬೇಕು. ಕವರ್ ಏನಕ್ಕೆ ಹಾಕಬೇಕು ಅಂದರೆ ಕಡುಬು ಬೆಂದಮೇಲೆ ನಾವು ಎತ್ಕೊಳ್ತೀವಿ ಅಲ್ವಾ, ಆವಾಗ ಅದು ಅಂಟ್ಕೊಳ್ಳಲ್ಲ, ಅದಕ್ಕೋಸ್ಕರ ಆ ಥರ ಒಂದು ಕವರ್ ಹಾಕಿ ಮಾಡಬೇಕು. ಮತ್ತು ನೋಡಿ, ಒಂದು ಹತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿ ಕಡುಬು ಬೆಂದಿರುತ್ತೆ. ಇಲ್ಲಿ ಕಡುಬು ಬೆಂದೈತೆ ನೋಡಿ. ಈ ಥರ ತೆಗೆದು ತೆಗೆದು ಹಾಕೋದು, ಕೈ ಸುಡುತ್ತೆ, ಸ್ವಲ್ಪ ಕೈನ ನೀರು ಮಾಡ್ಕೊಳ್ಳಿ, ಹುಷಾರಾಗಿ ಎತ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಳಗಡೆ ಹೂರ್ಣ ಕೂಡ ಚೆನ್ನಾಗಿ ಬೆಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. Thank you, bye.